ಮೋದಿ ಹಣ ಕೊಡಿಸುತ್ತೇನೆ ಎಂದು ನಂಬಿಸಿ ಮಾಂಗಲ್ಯ ಸರ ಎಗರಿಸಿ ಪರಾರಿಯಾಗಿದ್ದ ಆರೋಪಿಯನ್ನ ಚಿಂತಾಮಣಿ ನಗರ ಠಾಣೆ ಪೊಲೀಸರು ಬಂಧಿಸಿದ್ದಾರೆ ಫೆಬ್ರವರಿ ಏಳರಂದು ತಾಲೂಕಿನ ಪಾಪನಮತ್ತಹಳ್ಳಿ ಗ್ರಾಮದ ಸುಮಾರು ಎಂಬತ್ತೆರಡು ವರ್ಷದ ಲಕ್ಷ್ಮೀ ದೇವಮ್ಮ ಎಂಬುವರಿಗೆ ಮೋದಿ ಹಣ ಕೊಡುತ್ತಿದ್ದಾರೆ ನಿಮಗೆ ಐದು ಸಾವಿರ ಹಣ ಕೊಡುತ್ತೇನೆ ಬಾ ಎಂದು ನಂಬಿಸಿ ಕರೆದುಕೊಂಡು ಹೋಗಿ ಆಕೆಯ ಕತ್ತಿನಲ್ಲಿದ್ದ ಬಂಗಾರ ಮಾಂಗಲ್ಯ ಸರವನ್ನ ಕಳುವು ಮಾಡಿಕೊಂಡು ಪರಾರಿಯಾಗಿದ್ದ ಘಟನೆ ಕುರಿತು ಚಿಂತಾಮಣಿ ನಗರದ ಠಾಣೆ ದೂರು ದಾಖಲಿಸಿದ್ದು ಸಿಸಿ ಕ್ಯಾಮೆರಾಗಳ ಪರಿಶೀಲನೆ ನಡೆಸಿ ಆರೋಪಿ ಗುರುತನ್ನ ಪತ್ತೆ ಹಚ್ಚಿದ್ದಾರೆ ನಲವತ್ತು ವರ್ಷದ ಆರೋಪಿ ಮಂಜೇಶ್ ಅಲಿಯಾಸ್ ಹೊಟ್ಟೆ ಮಂಜನನ್ನ ಬಂಧಿಸಿದ್ದಾರೆ ಬಂಧಿತ ಆರೋಪಿಯಿಂದ ಸುಮಾರು ಎರಡು ಲಕ್ಷ ಬೆಲೆ ಬಾಳುವ ಇಪ್ಪತ್ನಾಕು ಗ್ರಾಮ್ ತೂಕದ ಬಂಗಾರ ಮಾಂಗಲ್ಯ ಚೆನ್ನ ವಶಪಡಿಸಿಕೊಂಡಿದ್ದಾರೆ ಇನ್ನು ಆರೋಪಿಯನ್ನ ಮತ್ತು ಕಳುವಾದ ಮಾಂಗಲ್ಯ ಸರವನ್ನ ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿರುವ ಪಿಎಸ್ಐ ರಮೇಶ್ ಸಿಬ್ಬಂದಿ ಐ ಶಂಕರಪ್ಪ ಜಗದೀಶ್ ಮಂಜುನಾಥ್ ಮುರಳಿ ಶ್ರೀನಿವಾಸ್ ಅವರನ್ನ ಜಿಲ್ಲಾ ವರಿಷ್ಠಾಧಿಕಾರಿಗಳಾದ ಕುಶಾಲ್ ಚೌಕ್ಸೆ ಪ್ರಶಂಸೆ ಪತ್ರವನ್ನು ನೀಡಿ ಅಭಿನಂದಿಸಿದ್ದಾರೆ ಒಂದು ಅಟೆನ್ಷನ್ ಟೈಮ್ ಕೇಸ್ ಪತ್ತೆ ಮಾಡಿದ್ದಾರೆ ಈ ಇನ್ಸಿಡೆಂಟ್ ಸೆವೆಂತ್ ಫೆಬ್ರವರಿ ಟ್ವೆಂಟಿ ಟ್ವೆಂಟಿ ಫೈವ್ಗೆ ಬೆಳಿಗ್ಗೆ ಅರೌಂಡ್ ಹನ್ನೊಂದುವರೆಗೆ ಆಗಿದೆ ಹನ್ನೊಂದು ಮುಕ್ಕಾಲಿಗೆ ಟೈಮ್ ಅರೌಂಡ್ ಆಗಿದೆ ಆ ಟೈಮ್ಗೆ ಅವ್ರದ್ದು ಮಾಡೋಸ್ ಓಪರಿಟಿ ಹೇಗೆ ಥರ ಇದೆ ಬೇಸಿಕಲಿ ಒಬ್ಬರು ಓಲ್ಡ್ ಲೇಡಿ ಸೀನಿಯರ್ ಸಿಟಿಸನ್ ಲೇಡಿ ಕೆ ಎಸ್ ಆರ್ ಟಿ ಸಿ ಬಸ್ ಸ್ಟ್ಯಾಂಡ್ ಹತ್ತಿರ ನಡ್ಕೊಂಡು ಹೋಗ್ತಾ ಇದ್ದಾರೆ ಆ ಟೈಮ್ಗೆ ಒಬ್ರು ನಮ್ಮ ಆರೋಪಿ ಅವರಿಗೆ ಒಬ್ಬರು ಫಾಲೋ ಮಾಡಿದಾರಾ ಅವರಿಗೆ ಸ್ಟಾಪ್ ಮಾಡಿಕೊಂಡು ಅವ್ರದ್ದು ಅಟೆನ್ಷನ್ ಡೈವರ್ಷನ್ ಮಾಡೋಕ್ಕೆ ಟ್ರೈ ಮಾಡ್ತಾರಾ ಮತ್ತು ಬೇರೆ ಪ್ರೊಫೆಸಸ್ ಥರ ಮಾಡಿದಾರ ಅಂದರೆ ಸೀನಿಯರ್ ಸಿಟಿಜನ್ದು ಪೆನ್ಷನ್ ಇದೆ ನನಗೆ ಈ ಥರ ಕ್ವೆಶನ್ ಮಾಡಿ ನಿಮಗೆ ಹೆಚ್ಚಾಗಿ ಸಿಗುತ್ತೆ ಈ ಥರ ಅವ್ರಿಗೆ ಅವ್ರ ಜೊತೆಗೆ ಮೋಸ ಮಾಡಿ ಆಮೇಲೆ ಅಟೆನ್ಷನ್ ಡೈವರ್ಷನ್ ಮಾಡೋಕ್ಕಾಗಿ ಅವರಿಗೆ ಹೇಳಿದ್ದಾರೆ ಇದು ಒಡವೆ ವಗರ ಏನಿದೆ ಜುವೆಲರಿ ವಗರಹ ಏನಿದೆ ಅದನ್ನು ಒಂದು ಪ್ಯಾಕೆಟಲ್ಲಿ ಹಾಕಿ ಈ ಥರ ಅವರಿಗೆ ಮೋಸ ಮಾಡಿದ್ದಾರೆ ಆಮೇಲೆ ಈ ಅಜ್ಜಿ ಆಮೇಲೆ ಚೆಕ್ ಮಾಡಿದ್ದಾರೆ ಸೊ ಅವ್ರದ್ದು ಚೈನ್ ಟ್ವೆಂಟಿ ಫೈವ್ ಗ್ರಾಮ್ಸ್ದು ಚೈನ್ ಹೋಗಿದೆ ಈ ಥರ ಕಲೆಕ್ಷನ್ ಆಗಿದೆ ಅವರ ಜೊತೆಗೆ ಸೊ ಸಿ ಸಿ ವಿ ಮುಖಾಂತರ ನಾವು ಈ ಕೇಸ್ಗೆ ಟ್ರೇಸ್ ಮಾಡಿದ್ದೀವಿ ಟೆಕ್ನಿಕಲ್ ಅನಾಲಿಸಿಸ್ ಮಾಡಿದ್ದೀವಿ ಸಿ ಸಿ ಟಿ ವಿ ಅನಾಲಿಸಿಸ್ ಮಾಡಿದ್ದೀವಿ ಈ ಕೇಸಲ್ಲಿ ಆರೋಪಿ ತುಂಬ ನೋಟೋರಿಯಸ್ ಆರೋಪಿ ಹೊಟ್ಟೆ ಮಂಜು ಅವರು ಸಿಕ್ಕಿದ್ದಾರೆ ಮೊದಲೇ ಕೂಡ ಮೀಡಿಯಲ್ಲಿ ಬಂದಿದೆ ಅರೌಂಡ್ ಸಿಕ್ಸ್ ಸೆವೆನ್ ಮಂತ್ಸ್ ಬ್ಯಾಕ್ ಅವರಿಗೆ ಟ್ರಾಫಿಕ್ ಸಿಗ್ನಲಲ್ಲಿ ಒಬ್ಬರು ಟ್ರಾಫಿಕ್ ಕಾನ್ಸ್ಟೇಬಲ್ ಮತ್ತು ಬೇರೆ ಯಾರು ಸಿಬ್ಬಂದಿ ಮುಕ್ತಿ ಡ್ರೈಸಲ್ಲಿ ಒಂದು ಒಂದು ಸ್ಕೂಟಿ ರೈಡರ್ಗೆ ಸ್ಟಾಪ್ ಮಾಡಿಕೊಂಡು ಅವರಿಗೆ ಅರೆಸ್ಟ್ ಮಾಡಿದ್ದಾರೆ ಅದೇ ಸೇಮ್ ಪರ್ಸನ್ ಬೇಲ್ ಆದಮೇಲೆ ನಮ್ಮ ಚಿಂತಾಮಣಿಯಲ್ಲಿ ಮತ್ತೆ ಕೋಲಾರಲ್ಲಿ ಎರಡು ಅಫೆನ್ಸ್ ಮಾಡಿದ್ದಾರೆ ಕೋಲಾರಲ್ಲಿ ಕೂಡ ಸೇಮ್ ಥರದ್ದು ಅಫೆನ್ಸ್ ಮಾಡಿದ್ದಾರೆ ಸೊ ಆ ಕೇಸಲ್ಲಿ ಕೂಡ ರಿಕವರಿ ಆಗಿದೆ ಈ ಕೇಸಲ್ಲಿ ನಾವು ಹೊಟ್ಟೆ ಮಂಜುಗೆ ಅರೆಸ್ಟ್ ಮಾಡಿ ಅವರಿಂದ ರಿಕವರಿ ಕೂಡ ಮಾಡಿದ್ದೀವಿ ನಮ್ಮ ಟೀಮ್ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಅವರಿಗೂ ಕೂಡ ಅಪ್ರಿಸಿಯೇಷನ್ ಕೊಟ್ಟಿದ್ದೀವಿ ಒಂದು ಅಟೆನ್ಷನ್ ಡೈವರ್ಜನ್ ಕೇಸ್ ಪತ್ತೆ ಮಾಡಿದ್ದಾರೆ